ಅಬ್ಬಾ, ಕೊನೆಗೂ ದೇವೇಗೌಡರ ಹಾದಿ ಸುಗಮವಾಯಿತು. ನಾಮಪತ್ರವನ್ನ ವಾಪಸ್ ಪಡೆದ್ರು ಮುದ್ದಹನುಮೇಗೌಡ್ರು. ಹೌದು, ಕಾಂಗ್ರೆಸ್ ಹೈಕಮಾಂಡ್ ಮತ್ತೆ ರಾಜ್ಯ ಕಾಂಗ್ರೆಸ್ ಮುಖಂಡರ ನಿರಂತರ ಒತ್ತಾಯಕ್ಕೆ ಮಣಿದು ಕಾಂಗ್ರೆಸ್ ಸಂಸದ ಮುದ್ದಹನುಮೇಗೌಡರು ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಸಲ್ಲಿಸಿದ್ದ ತಮ್ಮ ನಾಮಪತ್ರವನ್ನ ವಾಪಸ್ ಪಡೆದಿದ್ದಾರೆ. ದೇವೇಗೌಡರು ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ರು. ಕ್ಷೇತ್ರದ ಹಾಲಿ ಸಂಸದ ಮುದ್ದಹನುಮೇಗೌಡರು ಮೈತ್ರಿಗೆ ಬಂಡಾಯವಾಗಿ ಅದೇ ಕ್ಷೇತ್ರದಿಂದ ನಾಮಪತ್ರವನ್ನ ಸಲ್ಲಿಸಿದ್ರು. ಆದ್ರೆ ಕಾಂಗ್ರೆಸ್ ಮುಖಂಡರು ಮತ್ತೆ ರಾಹುಲ್ ಗಾಂಧಿ ಅವರ ನಿರಂತರ ಒತ್ತಡದ ನಂತರ ಮುದ್ದಹನುಮೇಗೌಡರು ಇವತ್ತು ತಮ್ಮ ಆಪ್ತರ ಮೂಲಕ ನಾಮಪತ್ರವನ್ನ ವಾಪಸ್ ಪಡೆದಿದ್ದಾರೆ. ಅಲ್ಲಿಗೆ ದೇವೇಗೌಡರ ಗೆಲುವಿನ ಹಾದಿ ಸುಲಭವಾದಂತಾಯಿತು. ಮುದ್ದಹನುಮೇಗೌಡರು ತುಮಕೂರು ಕ್ಷೇತ್ರದ ಕಾಂಗ್ರೆಸ್ನ ಹಾಲಿ ಸಂಸದರಾಗಿದ್ರು. ಅವ್ರಿಗೆ ಅಪಾರ ಜನಮನ್ನಣೆನೂ ಇತ್ತು. ಆದ್ರೆ ಕ್ಷೇತ್ರ ಹಂಚಿಕೆ ಟೈಮ್ನಲ್ಲಿ ಹೈಕಮಾಂಡ್ ತುಮಕೂರನ್ನ ದೇವೇಗೌಡರಿಗೆ ಬಿಟ್ಕೊಟ್ಟಿತ್ತು. ಇದು ಮುದ್ದಹನುಮೇಗೌಡ ಹಾಗೆ ಅವರ ಕಾರ್ಯಕರ್ತರನ್ನ ಕೆರಳಿಸಿತ್ತು. ಮುದ್ದಹನುಮೇಗೌಡರನ್ನ ಸತತವಾಗಿ ದಿನೇಶ್ ಗುಂಡೂರಾವ್, ಪರಮೇಶ್ವರ್, ಸಿದ್ದರಾಮಯ್ಯ ಇನ್ನಿತರ ಮುಖಂಡರು ಭೇಟಿಯಾಗಿ ಸಂಧಾನ ಮಾತುಕತೆ ನಡೆಸಿದ್ರು. ರಾಹುಲ್ ಗಾಂಧಿ ಅವರು ನೇರವಾಗಿ ಫೋನ್ ಮುಖಾಂತರ ಮಾತಾಡಿ ನಾಮಪತ್ರವನ್ನ ಹಿಂಪಡೆಯುವಂತೆ ಮನವಿ ಮಾಡಿದ್ರು. ಸಂಧಾನದ ನಂತರ ಹೇಳಿಕೆ ಕೊಟ್ಟಿದ್ದ ಮುದ್ದಹನುಮೇಗೌಡ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ಪಡಿಸೋದಿಲ್ಲ ಅಂದಿದ್ರು. ಹೇಳಿದ ಮಾತಂತೆ ಇವತ್ತು ನಾಮಪತ್ರವನ್ನ ವಾಪಸ್ ಪಡೆದಿದ್ದಾರೆ. ಅಲ್ಲಿಗೆ ದೇವೇಗೌಡರು ಇನ್ನು ನೆಮ್ಮದಿಯಾಗಿ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಬಹುದು.